ಹೇಳಿ ಅಂತ ಪ್ರಶ್ನೆಗಳು
ಸರ್, ಮೂವತ್ತು ಜನ ಸರ್ವೇಯರ್ ಬಂದಿದ್ದಾರಂತೆ, ಏನು ಯಾವುದಕ್ಕೆ?
ನೋಡಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲೂ ಕೂಡ ಪುತ್ತೂರು, ಸುಳ್ಯ ಮತ್ತೆ ನಮ್ಮ ಬೆಳ್ತಂಗಡಿ, ಬಂಟ್ವಾಳ ಈ ಭಾಗದಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಏನು ಅಕ್ರಮ ಸಕ್ರಮ ಜಾಗ ರೈತರಿಗೆ ಗ್ರಾಂಟ್ ಆಗಿದೆ, ಇವತ್ತಿನವರೆಗೆ ಅವರಿಗೆ ಪೋಡಿ ಆಗಲಿಲ್ಲ, ಅಂದ್ರೆ ಆರ್ ಟಿ ಸಿ ಆಗಲಿಲ್ಲ, ಇಂಡಿಪೆಂಡೆಂಟ್ ಆರ್ ಟಿ ಸಿ ಆಗಲಿಲ್ಲ. ಯಾರಿಗೂ ಕೂಡ ಅವರ ಜಾಗದಲ್ಲಿ ಕೃಷಿ ಮಾಡಿದರೂ ಕೂಡ ಮನೆ ಕಟ್ಟಲಿಕ್ಕೆ ಲೋನ್ ತಗೊಳ್ಳಿಕ್ಕೆ ಆಗುದಿಲ್ಲ, ಇಲ್ಲಾಂತಂದ್ರೆ ಅದರಲ್ಲಿ ಅದನ್ನು ವ್ಯವಹಾರ ಮಾಡಲಿಕ್ಕೆ ಆಗುದಿಲ್ಲ, ಬ್ಯಾಂಕ್ ಲೋನ್ಲಿಕ್ಕೆ ಎಲ್ಲಿಗೂ ಹೋಗ್ಲಿಕ್ಕೆ ಅವರಿಗೆ ಆಗುದಿಲ್ಲ. ಅಂದ್ರೆ ಒಂದು ಸರ್ವೆ ನಂಬರಲ್ಲಿ ಜಾಯಿಂಟ್ ಆರ್ ಟಿ ಸಿಯಲ್ಲೇ ಅವರು ಇದ್ದಾರೆ. ಎಷ್ಟೋ ಜನ ಹತ್ತು ವರ್ಷದಿಂದ ತಾಲೂಕು ಆಫೀಸಿನ ಬಾಗಿಲು ಬಡಿಯುವಂಥ ಕೆಲಸ, ಅಲ್ಲಿ ಹೋದರೆ ಅದಕ್ಕೆ ಒನ್ ಟು ನೈನು ಮಾಡಬೇಕು, ಆ ನಂತರ ವರ್ಷಕಟ್ಟಲೆ ಅರ್ಜಿ ಕೊಟ್ಟು ಕಾಯ್ದ ಕಾದವರು ಇದ್ದಾರೆ. ನಮ್ಮ ಸರ್ಕಾರ ಬಂದ ನಂತರ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಈ ಏನು ಖಾತಾ ಮಾಡಿಕೊಡುವಂಥದ್ದು ಕೆಲಸ, ಅದರ ಜೊತೆ ಅವರಿಗೆ ಆರ್ ಟಿ ಸಿ, ಕೃಷಿಕರಿಗೆ ಆರ್ ಟಿ ಸಿ ಮಾಡಿಕೊಡುವಂಥ ಕೆಲಸಕ್ಕೆ ಇದನ್ನು ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಇಡೀ ರಾಜ್ಯದಲ್ಲಿರುವಂಥ ರೈತರ ಆರ್ ಟಿ ಸಿಗಳು ಆಗಬೇಕು. ಆ ಮುಖಾಂತರ ಅವರ ಆಸ್ತಿಗೆ ಅವರು ಅವರ ಏನು ಮಾಲಕತ್ವ ಇದೆ ಅದು ಅವರಿಗೆ ಸಿಗಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಪೋಡಿ ಮಾಡುವಂಥ ವ್ಯವಸ್ಥೆಗಳನ್ನು ಮಾಡಿದೆ. ಈಗ ಮೊದಲು ಒನ್ ಟು ನೈನ್ ಇದ್ದದ್ದನ್ನು ಒನ್ ಟು ಫೈವ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಹಿಂದೆ ಅಸಿಸ್ಟೆಂಟ್ ಕಮಿಷನರ್ಗೆ ಇದರ ಚಾರ್ಜ್ ಇತ್ತು, ಇದನ್ನು ಅದನ್ನು ತಹಸೀಲ್ದಾರರಿಗೆ ಮಾಡಿ ತಹಸೀಲ್ದಾರರ ಮುಖಾಂತರ ಸರ್ವೇಯರಿಗೆ ಹೋಗಿ ಅದನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಅದು ನಾಡಿದ್ದು ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಬರ್ತಾರೆ ಹದಿನಾರನೇ ತಾರೀಕಿಗೆ. ಆ ಹದಿನಾರನೇ ತಾರೀಕಿಗೆ ಬರುವ ದಿವಸ ಸುಮಾರು ಕನಿಷ್ಠ ಹತ್ತಿ ಹದಿನೈದು ಸಾವಿರ ಜನರಿಗೆ ಪೋಡಿಗಳನ್ನು ಆರ್ ಟಿ ಸಿಯನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ನಾವು ಯೋಜನೆಯನ್ನು ಹಾಕೊಂಡಿದ್ದೀವಿ. ಆ ಪ್ರಕಾರ ಸುಮಾರು ಮೂವತ್ತು ಜನ ಸರ್ವೇಯರು ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರೆಲ್ಲ ಕಡೆ ತಮ್ಮ ಏನು ಬಹು ದಿನದ ಬೇಡಿಕೆ ಇತ್ತು ನಮ್ಮ ಆರ್ ಟಿ ಸಿ ಮಾಡುವಂಥದ್ದನ್ನು, ಅದನ್ನು ಎಲ್ರಿಗೂ ಉಚಿತವಾಗಿ ಯಾರೂ ಕೂಡ ರೈತರು ಅವರಿಗೆ ಇದು ನಮ್ಮಲ್ಲಿಗೆ ಬಂದಿದ್ದಾರೆ, ಅವರಿಗೆ ಸತ್ಕಾರ ಮಾಡುವಂಥದ್ದು, ಅವರಿಗೆ ಅದರಲ್ಲಿ ಏನು ವ್ಯವಹಾರ ಮಾಡುವುದನ್ನು, ದುಡ್ಡು ಕೊಡುವುದನ್ನು ಮಾಡುವ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ ಪೋಡಿ, ಆಟೋಮೆಟಿಕ್ ಆರ್ ಟಿ ಸಿ ಕಂದಾಯ ಇಲಾಖೆಯಿಂದ ನಿಮಗೆ ಬರ್ತದೆ. ಒನ್ ಟು ನೈನ್ ಅನ್ನು ಅವರೇ ಮಾಡ್ತಾರೆ, ಸರ್ವೆಯನ್ನು ಅವರೇ ಮಾಡ್ತಾರೆ. ಅವರಿಗೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ನಿನ್ನೆ ಕಲ್ಪಿಸಿದ್ದೀವಿ. ಮೂವತ್ತು ಜನ ಸರ್ವೇಯರ್ ಬಂದವರಿಗೆ ಇಲ್ಲಿ ಉಳಿ ಉಳ್ಕೊಳ್ಳಿಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳಿರಲಿಲ್ಲ. ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ. ಅವರಿಗೂ ಕೂಡ ನಮಗೆ ನಮ್ಮ ರೈತರಿಗೆ ಸೇವೆ ಕೊಡುವ ದೃಷ್ಟಿಕೋನ ಇಟ್ಕೊಂಡು ಅವರಿಗೆ ಉಳ್ಕೊಳ್ಳಿಕ್ಕೆ ಬೇಕಾಗುವಂಥ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಿದ್ದೀವಿ. ಅವರು ಮುಂದಿನ ಒಂದು ತಿಂಗಳಲ್ಲಿ, ಒಂದು ಹದಿನೈದು ದಿವಸದಲ್ಲಿ ಎಲ್ಲ ಜಾಗವನ್ನು ಸರ್ವೆ ಮಾಡಿ ಅವರಿಗೆ ಪೋಡಿ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ನಾನು ನಾನು ತನ್ಮೂಲಕ ವಿನಂತಿ ಮಾಡಿಕೊಳ್ಳೋದು, ಯಾರು ಕೂಡ ಇದಕ್ಕೆ ದುಡ್ಡು ಕೊಡುವ, ದುಡ್ಡಿಗೆ ನಿಮಗೆ ಬೇಡಿಕೆ ಬಂದರೆ ಕೊಡುವ ಅವಶ್ಯಕತೆಗಳು ಇಲ್ಲ. ಪೋಡಿ ಅದರಷ್ಟಿಗೆ ಸರ್ಕಾರ ನಿಮಗೆ ಮಾಡಿಕೊಡ್ತದೆ. ನೀವು ಸರ್ಕಾರದ ಪರವಾಗಿರಬೇಕು. ಇಷ್ಟು ವರ್ಷ, ಇಪ್ಪತ್ತು ವರ್ಷದಿಂದ ಯಾರೂ ಮಾಡದ ಕೆಲಸವನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಕೃಷ್ಣ ಬೈರೇಗೌಡರು ಅತ್ಯಂತ ಆಸಕ್ತಿ ವಹಿಸಿಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ರೈತರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.